ಚುನಾವಣೆಯ ಸಮಯದಲ್ಲೇ ಯತ್ನಾಳ್ ಧ್ವನಿಪೆಟ್ಟಿಗೆ ಈಗ ಸಮಸ್ಯೆ ಆಗಿದೆ. ಚಿಕ್ಕೋಡಿಯ ಪ್ರಚಾರದ ಸಭೆಯಲ್ಲಿ ಭಾಷಣವನ್ನು ಮಾಡಬೇಕಾಗಿತ್ತು, ಆದರೆ ಭಾಷಣ ಮಾಡೋಕ್ಕೆ ಆಗಲಿಲ್ಲ. ಸೊ ಕೂಡಲೇ ಅಲ್ಲಿರುವಂಥ ಆಸ್ಪತ್ರೆಗೆ ತೆರಳಿದ್ದಾರೆ ವಿಜಯಪುರ ಶಾಸಕ ಯತ್ನಾಳ್. ಸೊ ಅಲ್ಲಿ ಭಾಷಣವನ್ನು ಕೇಳೋದಕ್ಕೆ ಸಾಕಷ್ಟು ಜನ ಬಂದಿದ್ದರು. ಅವರಿಗೆ ನಿರಾಸೆ ಆಗಿದೆ, ಕಾರ್ಯಕರ್ತರಿಗೆ ನಿರಾಸೆ ಉಂಟಾಗಿದೆ. ಸೊ ಬಿಜೆಪಿಯ ಸ್ಟಾರ್ ಪ್ರಚಾರಕರಾಗಿದ್ದಾರೆ ಬಸನಗೌಡ ಪಾಟೀಲ್ ಅವರು. ಆದರೆ ಈಗ ಇದ್ದಕ್ಕಿದ್ದಾಗೆ ಸಮಸ್ಯೆ ಆಗಿರುವಂಥ ಹಿನ್ನೆಲೆಯಲ್ಲಿ ಭಾಷಣವನ್ನು ಮಾಡಿಲ್ಲ. ಸೊ ಅಲ್ಲಿರುವಂಥ ಕಾರ್ಯಕರ್ತರಿಗೆ ನಿರಾಸೆ ಆಗಿದೆ.
ಧ್ವನಿ ಹೋಗಿದೆ. ಈಗಾಗಲೇ ನಮ್ಮ ಈರಣ್ಣ ಕಡಾಡಿ ಮಾತಾಡಿದರು. ನಾ ಇಟ್ಟೆ ವಿನಂತಿ ಮಾಡ್ಕೊತೀನಿ, ನಾಳೆ 7ನೇ ತಾರೀಕಿಗೆ ನಮ್ಮ ಅಭ್ಯರ್ಥಿಗಳಾದಂಥ
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.